ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀರಾಮಕೃಷ್ಣ ಶರಣಂ. ಶಂಕರಂ ಶಂಕರಾಚಾರ್ಯಃ ಕೇಶವಂ ಬಾದರಾಯಣಂ. ಸ್ತೋತ್ರ ಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಇವತ್ತು ಶಂಕರ ಜಯಂತಿ. ಶಂಕರ ಭಗವತ್ಪಾದರ ಜೀವನ ಮತ್ತು ಸಂದೇಶದ ಬಗ್ಗೆ ಇಡೀ ಭಾರತ ದೇಶದಲ್ಲಿ ಮಾತ್ರವಲ್ಲ, ಇಡೀ ಜಗತ್ತಲ್ಲೇ ಎಚ್ಚೆತ್ತ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಎಚ್ಚೆತ್ತ ಜನಮನ ಇವತ್ತು ಶಂಕರಾಚಾರ್ಯರ ಬಗ್ಗೆ ಅವರ ಅದ್ಭುತ ಅನನ್ಯ ಜ್ಞಾನ ಪ್ರಕಾಶದಿಂದ ಬೆಳಗಿದಂತಹ ಆ ಜೀವನ ಮತ್ತು ಅವರ ತತ್ವದ ಬಗ್ಗೆ ಚಿಂತನೆ ಮಾಡುವಂಥ ಒಂದು ಅವಕಾಶ. ಶಂಕರಾಚಾರ್ಯರು ಭಾರತದ ಇತಿಹಾಸದ ಒಂದು ಅತ್ಯಂತ ಸಂಕೀರ್ಣವಾದ ಘಟ್ಟದಲ್ಲಿ ನಮ್ಮ ವೈದಿಕ ಧರ್ಮ ತಾತ್ಕಾಲಿಕವಾಗಿ ಅನ್ಯ ಧರ್ಮಗಳ ಪ್ರಭಾವದಿಂದ ಕಳೆಗುಂದಿ ಮತ್ತು ನಮ್ಮವರು ಕೂಡ ಅನವಶ್ಯಕ ಕರ್ಮ ಕಾಂಡದಲ್ಲಿ ಇತರ ಮೌಢ್ಯದಲ್ಲಿ ತಮ್ಮ ಧರ್ಮವನ್ನು ಮುಳುಗಿಸಿಟ್ಟಾಗ ಶಂಕರಾಚಾರ್ಯರ ಉದಯವಾಯಿತು. ಸಾಕ್ಷಾತ್ ಶಿವಮಹಾದೇವನೇ ಶಂಕರಾಚಾರ್ಯರ ರೂಪದಲ್ಲಿ ಬಂದಿದ್ದಾನೆ ಎಂಬುದು ಎಲ್ಲರ ಒಂದು ನಂಬಿಕೆಯ ವಿಷಯ.
Swami Vivekananda ರು ಶಂಕರಾಚಾರ್ಯರ ಬಗ್ಗೆ ಹೀಗೆ ಹೇಳ್ತಾರೆ: ಧರ್ಮಗ್ಲಾನಿಯಾದಾಗ ನಾನು ಬರುತ್ತೇನೆ ಎಂದ ಭಗವಂತನು ಈ ವೇಳೆ ದಕ್ಷಿಣದಲ್ಲಿ ಜನ್ಮಧಾರಣೆ ಮಾಡಿದನು. ಆ ಯುವಕ ತಲೆ ಎತ್ತಿದನು, ಬ್ರಾಹ್ಮಣ ಯುವಕ ತಲೆ ಎತ್ತಿದನು. 16ನೇ ವರುಷದ ಹೊತ್ತಿಗೆ ಅವನು ಗ್ರಂಥ ರಚನೆಯನ್ನೆಲ್ಲ ಪೂರೈಸಿದ್ದನು ಎಂದು ಹೇಳುವರು. ಇವರೇ ಅದ್ಭುತ ಶಂಕರಾಚಾರ್ಯರು ಅಂತ Swami Vivekananda ರು ತಮ್ಮ ಒಂದು ಬರಹದಲ್ಲಿ ಉಲ್ಲೇಖ ಮಾಡ್ತಾರೆ. ಶಂಕರ ಭಗವತ್ಪಾದರು ಬಾಲ್ಯದಿಂದಲೂ ಕೂಡ ಜ್ಞಾನನಿಷ್ಠರು, ಪವಿತ್ರ ಜೀವನವನ್ನು ನಡೆಸಿದರು. ತಮ್ಮ ಜೀವನದ ಒಂದು ಉದ್ದೇಶ ಏನು ಎಂಬುದು ಅವರಿಗೆ ಬಾಲ್ಯದಲ್ಲಿಯೇ ಸುಸ್ಪಷ್ಟವಾಗಿತ್ತು. ಕೇರಳದ ಕಾಲಾಡಿಯಲ್ಲಿ ದಿವ್ಯ ದಂಪತಿಗಳಿಗೆ ಶಿವಗುರು ಮತ್ತು ಆರ್ಯಾಂಬ ಅವರ ದಂಪತಿ ಅವರಿಗೆ ಜನಿಸಿದ ಶಂಕರರು ಶಂಕರ ಶಿವನ ಕೃಪೆಯಿಂದ ಹುಟ್ಟಿದ್ರು ಅಂತ ಹೇಳ್ತಾರೆ. ಹಾಗೆ ಬಾಲ್ಯದಲ್ಲಿ ತತ್ವಶಾಸ್ತ್ರಗಳ, ವೇದ ಪುರಾಣಗಳ ಅಧ್ಯಯನ ಬಹುಬೇಗ ಮುಗಿಸಿ ಉಪನಯನದ ನಂತರ ಅವರು 16ನೇ ವಯಸ್ಸಿನಲ್ಲೇ ತಮ್ಮ ವೇದಾಧ್ಯಯವನ್ನು ಪರಿಪೂರ್ಣವಾಗಿ ಮುಗಿಸಿ ತಾಯಿಯ ಆಶೀರ್ವಾದವನ್ನು ಪಡೆದು ಓಂಕಾರೇಶ್ವರದವರೆಗೆ ಗುರುವನ್ನು ಸಂದರ್ಶಿಸಿ ಗುರುವನ್ನು ಹುಡುಕ್ತಾ ಹೋಗಿ ಅಲ್ಲಿ ಗೋವಿಂದ ಭಗವತ್ಪಾದರ ಕೃಪಾಶ್ರಯಕ್ಕೆ ಒಳಗಾಗಿ ಅವರಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದು ಆಮೇಲೆ ಮುಂದೆ ಕಾಶಿಗೆ ಹೋಗಿ ಅಲ್ಲಿ ತಮ್ಮ ಸೂಕ್ಷ್ಮ ತರ್ಕ, ಜ್ಞಾನ, ಸಾಕ್ಷಾತ್ಕಾರ, ಆತ್ಮಶಕ್ತಿ ಮತ್ತು ಪರಿಶುದ್ಧ ಜೀವನ, ತ್ಯಾಗ ಜೀವನದಿಂದ ಕಂಗೊಳಿಸುತ್ತಿದ್ದ ಅವರ ವ್ಯಕ್ತಿತ್ವ ಎಲ್ಲ ಪಂಡಿತರೊಡನೆ ಚರ್ಚೆ ಮಾಡಿ ಅವರು ವೇದ ವೇದಾಂತದಲ್ಲಿದ್ದಂತಹ ಚರಮ ಸತ್ಯ ಅದೇನಂತ ಹೇಳಿದರೆ, ಬ್ರಹ್ಮಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈಕ ನಾಪರಹ. ಅಂದರೆ ನಾವು ಹೊರನೋಟಕ್ಕೆ ದೇಹ ಮನಸ್ಸು ಬುದ್ಧಿಯ ಒಂದು ಆಕಾರ ಅಂತ ಕಂಡು ಬಂದರೂ ಕೂಡ ಈ ಪಂಚಭೂತಗಳ ಜಗತ್ತು, ನಾಮರೂಪಗಳ ಜಗತ್ತು ನಮಗೆ ನಿಜ ಅಂತ ಕಂಡರೂ ಕೂಡ ಆತ್ಯಂತಿಕವಾಗಿ ಇದೆಲ್ಲವೂ ತಾತ್ಕಾಲಿಕ. ಪರಬ್ರಹ್ಮ ವಸ್ತುವೇ ಸತ್ಯ. ಆ ಪರಬ್ರಹ್ಮ ವಸ್ತುವೇ ನಮ್ಮ ಆತ್ಮಸ್ವರೂಪವಾಗಿ ನಾನು ಎಂಬುದರ ಆ ಚಿಜ್ಜಡ ಗ್ರಂಥಿಯ ಹಿಂದೆ ಅದು ದೇದೀಪ್ಯಮಾನವಾಗಿ ಸದಾ ಕಂಗೊಳಿಸ್ತಾ ಇದೆ. ಅದು ನಮ್ಮ ನಿಜ ಸ್ವರೂಪ, ಅದು ಆತ್ಯಂತಿಕ ನಮ್ಮ ವ್ಯಕ್ತಿತ್ವದ ಅಡಿಪಾಯ ಅಂತ ಶಂಕರಾಚಾರ್ಯರು ಆತ್ಮತತ್ವ ಮತ್ತು ಬ್ರಹ್ಮತತ್ವದ ಸಾರ್ವತ್ರೀಕರಣವನ್ನು ಮಾಡಿದರು. ಸಾಮಾನ್ಯವಾಗಿ ನಾವು ಮನುಷ್ಯರು, ನಾವು ಈ ತ್ರಿಗುಣಾತ್ಮಿಕವಾದ ಪ್ರಕೃತಿಯಲ್ಲಿ ದೇಹಾತ್ಮ ಬುದ್ಧಿಯನ್ನು ಇಟ್ಕೊಂಡ್ಬಿಟ್ಟು ಈ ದೇಹವೇ ನಾನು ಅಂತ ತಿಳ್ಕೊಂಡು, ಈ ಪ್ರಪಂಚವೇ ಸರ್ವಸ್ವ ಅಂತ ತಿಳ್ಕೊಂಡು ಇಲ್ಲಿಯ ಸುಖ ದುಃಖಗಳಿಗೆ ಒಳಗಾಗಿ ಹತಾಶರಾಗಿರ್ತಕ್ಕಂತಹ ಜೀವನ ನಡೆಸುವ ಸಮಯದಲ್ಲಿ ಶಂಕರಾಚಾರ್ಯರು ಮನುಷ್ಯ ಜೀವನಕ್ಕೆ ಒಂದು ಹೊಸ ಆಯಾಮವನ್ನು ಕೊಟ್ಟರು. ನಮ್ಮ ನಾಲ್ಕು ವೇದಗಳನ್ನು ಅದರ ಅಂತ್ಯಭಾಗದಲ್ಲಿರುವ ಜ್ಞಾನಕಾಂಡಕ್ಕೆ ಪ್ರಾಧಾನ್ಯವನ್ನು ಕೊಟ್ಟು, ಕರ್ಮಕಾಂಡಕ್ಕಿಂತ ಜ್ಞಾನಕಾಂಡಕ್ಕೆ ಪ್ರಾಧಾನ್ಯವನ್ನು ಕೊಟ್ಟು, ಎಲ್ಲ ವೇದಗಳ ಅಂತ್ಯದಲ್ಲಿರುವಂತಹ ಅದನ್ನು ವೇದಾಂತವನ್ನು, ಅದನ್ನು ಉಪನಿಷತ್ತನ್ನು ಎತ್ತಿ ಹಿಡಿದು ಅದು ಹೇಗೆ ವಿವೇಕ ಮತ್ತು ಬುದ್ಧಿಯನ್ನು ಉಪಯೋಗಿಸಿ ಆತ್ಮತತ್ವದ ಪ್ರತಿಪಾದನೆ ಮಾಡಿದರು. ಎಲ್ಲ ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದು, ಭಗವದ್ಗೀತೆಗೂ ಕೂಡ ಭಾಷ್ಯವನ್ನು ಬರೆದು, ಬ್ರಹ್ಮಸೂತ್ರಕ್ಕೂ ಕೂಡ ಭಾಷ್ಯವನ್ನು ಬರೆದು, ಹೇಗೆ ಎಲ್ಲ ಉಪನಿಷತ್ತು ಗೀತೆಯಲ್ಲಿ ಆತ್ಮತತ್ವದ ಒಂದು ಏಕವಾದ ಒಂದು ಎಲ್ಲವೂ ಕೂಡ ಆ ಆತ್ಮತತ್ವದ ಕಡೆಗೆ ಓತಪ್ರೋತವಾಗಿ ಸತ್ಯದ ಶೋಧನೆಯ ಕಡೆಗೆ ಎಲ್ಲವೂ ಶಾಸ್ತ್ರ ಹೋಗ್ತಾ ಇದೆ. ಅದನ್ನು ಏಕವಾಕ್ಯತ ಅಂತ ಹೇಳ್ತಾರೆ. ಭಗವಂತನೇ ಸತ್ಯ, ಚೈತನ್ಯವೇ ಸತ್ಯ, ಬ್ರಹ್ಮ ಸತ್ಯ, ಆತ್ಯಂತಿಕ ಸತ್ಯ. ಜಗತ್ತು ಮಿಥ್ಯ ಅಂದರೆ ಜಗತ್ತು ಇಲ್ಲ ಅಂತಲ್ಲ. ನಮಗೆ ಕಣ್ಣಿಗೆ ಕಾಣುವ ಜಗತ್ತು, ನಮ್ಮ ದೇಹ ಸತ್ಯ ಎಷ್ಟೋ ಅಷ್ಟೇ ಸತ್ಯ ಜಗತ್ತು. ಆದರೆ ಅದು ತಾತ್ಕಾಲಿಕ, ಶಾಶ್ವತ ಅಲ್ಲ ಅಂತ. ದೇಹ ಪರ್ಯಾವಸನವಾದಾಗ ನಮ್ಮ ಮುಂದಿನ ಜಗತ್ತು ಮಾಯವಾಗ್ತದೆ, ದೇಹ ಮನಸ್ಸು ಬುದ್ಧಿಯು ಮಾಯವಾಗುತ್ತದೆ. ಆದರೆ ಹಿಂದೆ ಇರುವಂತಹ ಚರಮ ಸತ್ಯದ ಅನ್ವೇಷಣೆಯೇ ನಮ್ಮ ಜೀವನದ ಗುರಿ ಅಂತ ವೈದಿಕ ಧರ್ಮದ ಉನ್ನತ ತತ್ವಗಳಿಗೆ ಜೀವ ತುಂಬಿ ಅವುಗಳನ್ನು ಆತ್ಮ ಸಾಕ್ಷಾತ್ಕಾರದ ಒಂದು ಸಾಧನವನ್ನಾಗಿ ಪರಿವರ್ತಿಸಿದವರು ಶಂಕರಾಚಾರ್ಯರು. ಆತ್ಮತತ್ವ, ಚೈತನ್ಯ, ನಿರಾಕಾರ, ನಿರ್ಗುಣ ಪರಬ್ರಹ್ಮವೇ ಆತ್ಯಂತಿಕವಾಗಿರ್ತಕ್ಕಂಥ ಸತ್ಯ ಎಂಬುದನ್ನು ಸೂಕ್ಷ್ಮ ತರ್ಕದಿಂದ, ತತ್ವಜ್ಞಾನದಿಂದ, ತಾತ್ವಿಕತೆಯಿಂದ, ತಾರ್ಕಿಕತೆಯಿಂದ, ವಿವೇಕದಿಂದ ವಿವೇಚಿಸಿ ವಿಜ್ಞಾನದ ವೈಜ್ಞಾನಿಕ ಮನೋಭಾವವುಳ್ಳವರು ಕೂಡ ಈ ಚರಮ ಸತ್ಯದ ಬಗ್ಗೆ ಎರಡು ಮಾತು ಹೇಳುವಂತಿಲ್ಲ ಎಂಬ ಶಾಶ್ವತವಾದ ಸರ್ವಜನ ಸಮ್ಮತವಾದ ಎಚ್ಚೆತ್ತ ಬುದ್ಧಿಗೆ ಗ್ರಾಹ್ಯವಾಗುವ ರೀತಿಯಲ್ಲಿ ಮತ್ತು ಅನೇಕರು ಇದರ ಸಾಕ್ಷಾತ್ಕಾರಕ್ಕೆ ಬೇಕಾಗಿರುವ ಒಂದು ಜ್ಞಾನ ಮಾರ್ಗವನ್ನು ಚೆನ್ನಾಗಿ ಹಂತ ಹಂತವಾಗಿ ಮುಂದಿಟ್ಟು ಹೇಗೆ ಪ್ರತಿಯೊಬ್ಬ ಜೀವಿ ಈ ಬ್ರಹ್ಮ ಸಂಸ್ಪರ್ಶವನ್ನು ಮಾಡಿ ಬ್ರಹ್ಮಸತ್ಯ ಈ ಜಗತ್ತು ಎಂಬುದು ತಾತ್ಕಾಲಿಕ ಎಂಬುದನ್ನು ತಿಳ್ಕೊಳ್ಬಹುದು. ಜೀವನ ಆವಾಗ ತಾತ್ಕಾಲಿಕ ಜೀವನ ಪ್ರತಿಯೊಬ್ಬರಿಗೂ ಕೂಡ, ನಾನು ನಿನ್ನೆ ಹುಟ್ಟಿದ್ದೆ, ನಾಳ್ದು ಸಾಯ್ತಾ ಇದ್ದೇನೆ, ಇದರ ಮಧ್ಯದಲ್ಲಿ ದೇಹ ಇದೆ, ಆಮೇಲೆ ಏನು ಹಿಂದೆ ಮುಂದೆ ನಮ್ಮ ಬದುಕಿದ್ದಾಗಲೇ ಆತ್ಯಂತಿಕ ಸತ್ಯ ಜೀವನದ ಅರ್ಥ ಏನು, ಇದರ ಉದ್ದೇಶ ಏನು, ಆತ್ಯಂತಿಕ ಸತ್ಯ ಏನು ಎಂಬುದು ಮನುಷ್ಯ ಬುದ್ಧಿ ಪ್ರಶ್ನಿಸಿದಾಗ ಹೇಗೆ ಈ ಅಜ್ಞಾನವನ್ನು ನಾವು ಪಾರ್ ಮಾಡಿ ಶಾಶ್ವತ ಚರಮ ಸತ್ಯದ ಜ್ಞಾನವನ್ನು ನಾವು ಪಡೆಯಬಹುದು ಎಂಬುದನ್ನು ಅವರು ತಮ್ಮ ಉಪನಿಷತ್ ಭಾಷ್ಯಗಳ ಮೂಲಕ, ವೇದ ವೇದಾಂತದ ಬೇರೆ ಬೇರೆ ಕೃತಿಗಳ ಮೂಲಕ, ಸ್ತೋತ್ರಗಳ ಮೂಲಕ ಎಲ್ಲ ರೀತಿಯಲ್ಲಿ ಮನುಷ್ಯನ ಬುದ್ಧಿಯನ್ನು ಆ ಸತ್ಯದ ಅನ್ವೇಷಣೆಯ ಕಡೆಗೆ ಕರ್ಕೊಂಡೋಗ್ಲಿಕ್ಕೆ ಒಂದು ಮಹಾಪ್ರಯತ್ನ ಸಂಗ್ರಾಮವನ್ನೇ ಮಾಡಿದ್ರು. ನಾವು ಧರ್ಮದ ಇತಿಹಾಸದಲ್ಲಿ ತತ್ವಶಾಸ್ತ್ರದ ಇತಿಹಾಸವನ್ನು ಚೆನ್ನಾಗಿ ಪರಿಗಣಿಸಿ ನೋಡಿದರೆ ಆ ಕಾಲಘಟ್ಟದಲ್ಲಿ ಶಂಕರಾಚಾರ್ಯರು ಮಾಡಿದಂತಹ ಆ ಅದ್ಭುತವಾಗಿರ್ತಕ್ಕಂತಹ ನಮ್ಮ ವೈದಿಕ ಧರ್ಮಕ್ಕೆ ಅವರು ಕೊಟ್ಟಂತಹ ಒಂದು ಶಕ್ತಿ, ಅವರು ಕೊಟ್ಟಂತಹ ಒಂದು ಹೊಸ ಆಯಾಮ, ಅವರು ನಮ್ಮ ಮನುಷ್ಯ ಬುದ್ಧಿಯನ್ನು ಜಾಗೃತಗೊಳಿಸಿ ಸತ್ಯ ಶೋಧನೆಗೆ ಹೇಗೆ ಪ್ರೇರೇಪಿಸಿದರು ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಶಂಕರಾಚಾರ್ಯರು ನಿರಾಕಾರ ನಿರ್ಗುಣ ಪರತತ್ವವನ್ನು ಬೋಧಿಸಿದ್ರು ಕೂಡ ಪಂಚದೇವತಾ ಪೂಜೆಯನ್ನು, ಪಂಚಾಯತನವನ್ನು ಮುಂದಿಟ್ಟು ವೇದಾಂತವು ಮತ್ತು ಈ ಥರ ಸ್ವರೂಪ ಪೂಜೆಯು ಕೂಡ ಒಂದಕ್ಕೆ ಒಂದು ಪೂರಕ ಅಂತ ಹೇಳಿ ಗಣೇಶ, ವಿಷ್ಣು, ಶಿವ, ಅಂಬಿಕಾ, ಸೂರ್ಯ ಈ ಪಂಚದೇವತಾ ಪೂಜೆಯನ್ನು ಜನಸಾಮಾನ್ಯರು ಧರ್ಮನಿಷ್ಠೆಯನ್ನು ಕಾಪಾಡಿಕೊಳ್ಳುವಂತೆ, ಅವರ ನಾಮರೂಪಗಳಿಂದ ಒಳಗಿದ ಮನಸ್ಸನ್ನು ದಿವ್ಯತೆಗೆ ಕಡೆ ಕಡೆ ಕರ್ಕೊಂಡು ಹೋಗುವುದಕ್ಕೆ ಈ ಪಂಚದೇವತಾ ಪೂಜೆಯನ್ನು ಕೂಡ ಅವರು ಪ್ರಚಲಿತಗೊಳಿಸಿ ಎಲ್ಲರೂ ಕೂಡ ಮನೆ ಮನೆಗಳಲ್ಲಿ ಈ ಥರ ದೇವತಾ ಪೂಜಾರ್ಚನೆ ಮಾಡುವಂತೆ ಮಾಡಿದರು. ತತ್ವಶಾಸ್ತ್ರದ ಒಂದು ಅಧ್ಯಯನದ ಜೊತೆ ಜೊತೆಗೆ ಜ್ಞಾನ ತಪಸ್ಸಿನ ಜೊತೆಗೆ ಭಕ್ತಿ ಪೂಜೆಯನ್ನೇ ಮಾಡುವಂತೆ ಪ್ರೇರೇಪಿಸಿದರು. ಅದಲ್ಲದೆ ಪರಿವ್ರಾಜಕರಾಗಿರ್ತಕ್ಕಂಥ ಬೇರೆ ಬೇರೆ ಮತಪಂಥದ ಸನ್ಯಾಸಿಗಳನ್ನು ದಶನಾಮಿ ಒಂದು ಸಂಪ್ರದಾಯ, ಈ ಥರದ ಎಲ್ಲ ಸನ್ಯಾಸಿಗಳನ್ನು ಒಂದು 10 ಒಂದು ವಿಭಾಗವನ್ನಾಗಿ ದಶನಾಮಿ ಸಂಪ್ರದಾಯವನ್ನೇ ಒಂದು ವಿರಕ್ತರ ಸನ್ಯಾಸಿಗಳ ದಶನಾಮಿ ಸನ್ಯಾಸವನ್ನು ಕೊಟ್ಟವರು. ಅದೇ ಪರಂಪರೆ, ಸನ್ಯಾಸ ಪರಂಪರೆ ಈಗಲೂ ಎಲ್ಲ ಭಾರತ ವರ್ಷದಲ್ಲಿ ಮುಂದುವರಿತಾ ಇದೆ. ಇದು ಅವರ ಆರ್ಗನೈಸೇಷನಲ್ ಸ್ಕಿಲ್. ಅವರು ತತ್ವದರ್ಶಿಗಳು ಮಾತ್ರ ಅಲ್ಲ, ಆ ತತ್ವವನ್ನು ಹೇಗೆ ಪ್ರಸಾರ ಪ್ರಚಾರ ಮಾಡಿ ಮನಮನಕ್ಕೆ ಹೃದಯ ಹೃದಯಕ್ಕೆ ಅದು ಹೇಗೆ ಇಳಿಸುವಂತೆ ಆ ಧರ್ಮ ಶಿಕ್ಷಣವನ್ನು, ತತ್ವದ ಶಾಸ್ತ್ರದ ಶಿಕ್ಷಣವನ್ನು, ಸಾಧನೆಯನ್ನು ಮತ್ತು ಸಾಕ್ಷಾತ್ಕಾರವನ್ನು ಮಾಡುವಂತಹ ಒಂದು ದೊಡ್ಡ ಒಂದು ವಿಚಾರದ ಒಂದು ದೊಡ್ಡ ಆ ಜ್ಞಾನ ರಾಶಿಯನ್ನೇ ನಿರ್ಮಾಣ ಮಾಡಿದರು. ಇದು ಶಂಕರಾಚಾರ್ಯವರ ಭಗವತ್ಪಾದರ ಒಂದು ದೊಡ್ಡ ಧರ್ಮಕ್ಕೆ ಅವರು ಕೊಟ್ಟಂಥ ಆ ಪ್ರೇರಣಾ ಶಕ್ತಿ. ಧರ್ಮ ಇನ್ನೂ ಶಕ್ತಿಯುತವಾಗಿದೆ. ನಾಸ್ತಿಕತೆಯಿಂದ ಬಳಲ್ತಾ ಇರುವಂತಹ, ಪ್ರಾಪಂಚಿಕತೆಯಿಂದ ಬಳಲ್ತಾ ಇರುವಂತಹ, ದುಷ್ಕರ್ಮಿಗಳಿಂದ ದುರ್ಗಣಗಳಿಂದ ಬಳಲ್ತಾ ಇರುವ ಮನುಷ್ಯ ಜೀವನವನ್ನು ಅವರು ಸತ್ಕರ್ಮ, ಸದ್ಗುಣ, ಸದಾಚಾರ, ದೇವತಾ ಪೂಜೆ ಮತ್ತು ಯೋಗ ಹಾಗೂ ಶಾಸ್ತ್ರಗಳ ಅಧ್ಯಯನದಿಂದ ಅದನ್ನು ಹಂತ ಹಂತವಾಗಿ ಮೇಲೆ ಕೆತ್ತುವ ವಿಧಾನವನ್ನು ಮುಂದಿಟ್ಟು ಮನುಷ್ಯ ಜೀವನಕ್ಕೇ ಒಂದು ಹೊಸ ಬೆಳಕನ್ನು ಕೊಟ್ಟರು ಶಂಕರಾಚಾರ್ಯರು. ಆ ಕಾಲದಲ್ಲಿ ಕನ್ಯಾಕುಮಾರಿಯಿಂದ ಹಿಮಾಲಯದವರೆಗೆ ಮತ್ತು ದೇಶದ ನಾಲ್ಕು ದಿಕ್ಕುಗಳಲ್ಲಿ ಶೃಂಗೇರಿ, ದ್ವಾರಕಾ, ಪುರಿ, ಬದ್ರಿಕಾಶ್ರಮದಲ್ಲಿ ಜ್ಯೋತಿರ್ಮಠವನ್ನು ಸ್ಥಾಪಿಸಿ ನಾಲ್ಕು ವೇದಗಳು, ನಾಲ್ಕು ನಮ್ಮ ಏನು ಹೇಳ್ತಾರೆ ಮಹಾವಾಕ್ಯಗಳನ್ನು ಗಳಿಗೆ ಅದನ್ನು ಕೇಂದ್ರಗಳನ್ನಾಗಿ ಮಾಡಿ ಈ ನಾಲ್ಕು ಮಠಗಳಲ್ಲಿ ವೇದಾಧ್ಯಯನ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಒಂದು ಚೆನ್ನಾಗಿ ಅದರ ಪಾಠ, ಅದರ ಒಂದು ಜ್ಞಾನಾರ್ಜನೆ ಆಗುವಂತೆ ಪ್ರೇರೇಪಿಸಿ, what a great system builder ಅಂತ ನೋಡಿ ಅವರು. ಅಷ್ಟರವರೆಗೆ ಯಾವ ಥರದ ಆರ್ಗನೈಸ್ಡ್ ರಿಲೀಜಿಯಸ್ ಸ್ಟಡಿ ಇರಲಿಲ್ಲ, ಪಾಠಶಾಲೆಗಳಿದ್ದು. ಆದರೆ ಶಂಕರಾಚಾರ್ಯರು ಇಡೀ ದೇಶವನ್ನು ಸಂಚರಿಸಿ ದೇಶವನ್ನು ಧರ್ಮದ ತತ್ವಶಾಸ್ತ್ರದ ಮೂಲಕ ಏಕತ್ವದ ಕಡೆಗೆ, ಏಕತ್ವದ ಕಡೆಗೆ ಅಂತ ಹೇಳಿದರೆ ಸತ್ಯವೇ ಒಂದು ಚರಮ ಆಗಿರ್ತಕ್ಕಂಥ ಏಕೈಕ ಸತ್ಯ ಎಂಬುದರ ಕಡೆಗೆ ಮನುಷ್ಯ ಬುದ್ಧಿ, ಮನುಷ್ಯ ಜೀವನ ಹರಿದುಕೊಂಡು ಅಲ್ಲಿ ಅದು ಕಲ್ಮಿನೇಟ್ ಆಗಬೇಕು, ಅಲ್ಲಿ ಸಾಕ್ಷಾತ್ಕಾರವನ್ನು ಪಡೆದು ಪರ್ಯವಸಾನವಾಗಬೇಕು ಅಂತ ಹೇಳಿದರು. ಇಂಥ ಒಂದು ಶಂಕರಾಚಾರ್ಯರ ಅದ್ಭುತ ಜೀವನ ಮತ್ತು ಸಂದೇಶವನ್ನು ನಾವೆಲ್ಲರೂ ಕೂಡ ಇವತ್ತು ಸ್ಮರಿಸುವ, ಪುನರ್ ವಿಚಾರ ಮಾಡುವಂಥ ಅವಕಾಶ. ಅವರ ಉಪನಿಷತ್ ಭಾಷ್ಯ, ಅವರ ಬ್ರಹ್ಮಸೂತ್ರ ಭಾಷ್ಯ, ಅವರ ಗೀತಾ ಭಾಷ್ಯ, ಅವರು ಬರೆದಂಥ ವಿವೇಕ ಚೂಡಾಮಣಿ, ಭಗವದ್ ಭಜಗೋವಿಂದಂ ಇನ್ನಿತರ ಅನೇಕಾನೇಕ ಕೃತಿಗಳನ್ನು ಪ್ರಶ್ನೋತ್ತರ ಮಾಲಿಕ ಎಂಬುದು ಚುಟುಕಾಗಿ ಧರ್ಮದ ಸಾರ, ತತ್ವಶಾಸ್ತ್ರದ ಸಾರವನ್ನು ಕೊಡುವಂಥ ಒಂದು ಅದು ಅವರ ಕೃತಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದನ್ನು ಎಲ್ಲರೂ ಓದಬೇಕು. ಎಲ್ಲರೂ ಕೂಡ, ಯುವಕರು ಕೂಡ ಸುಲಭವಾಗಿ ಕೆಲವೇ ಗಂಟೆಗಳಲ್ಲಿ ಓದುವಂಥ ಅದು ಧರ್ಮದ ತತ್ವದ ಸಾರ ಅದರಲ್ಲಿದೆ ಅಂತ ಹೇಳ್ತಾರೆ. ಆದ್ದರಿಂದ ಶಂಕರಾಚಾರ್ಯರನ್ನು ನಾವು ಮತ್ತೆ ಸ್ಮರಿಸಿ ಅವರ ಪದತಲದಲ್ಲಿ ನಮ್ಗೆ ಭಕ್ತಿ ಶ್ರದ್ಧೆಯ ನಮ್ಮ ಪುಷ್ಪಾಂಜಲಿಯನ್ನು ಅರ್ಪಿಸಿ ನಾವು ಅವರ ಕೃಪಾಶೀರ್ವಾದ ಪಡೆಯಲು ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.